ಹಾ, ನಾ ಜಿಂಕನದಿ, ನೀನ್ ಚಕ್ಕ ಅಂದೇನು? ಹೆಂಗದ್ರಿಪ್ಪ ಅಣ್ಣತಂಬ್ರು? ಯಾವ ನಾವ್ ಅಲ್ಲಿ ಯಾವ ಹೋರಿಗಳು ಉರುಪಿಲ್ಲಪ್ಪ ಇವು. ಅದ್ರಿಲ್ಲ ನೀ ಅದಿಯಪ್ಪ, ನೀ ಸಂಧ್ಯಾಗಲ್ಲೇ ಇರ, ಹುರುಪೆಬ ಸಾಕನಿ ಅತ್ತ. ಹಾಕೊಂಡ ಲಂಗಾದವನೆ ಅದು ಹೊಂಟರಿ ನಿಮ್ಮ ಓಣಿ, ಸಿಟಿ ಹೊಡೆದ ಕರಿತಿರುಗಿಟ್ಟ ಗಿಣಿ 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 ಗಿಣಿ. ಹಾಕೊಂಡ ಲಂಗಾದವನೆ ಅದು ಹೊಂಟರಿ ನಿಮ್ಮ ಓಣಿ, ಸಿಟಿ ಹೊಡೆದ ಕರಿತಿರುಗಿಟ್ಟ ಗಿಣಿ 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 ಗಿಣಿ. ಲೇ ಹುಡುಗ ಹುಡುಗ ಹುಡುಗ, ನೀ ಅದಿ ಅದಿ ಪುಲ್ಲ ತಿಂಡಿಗಡಿ ತಿಂಡಿಗಡಿ. ಅರ ಬಿಟ್ಟಿ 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 ನೀ ಮಸ್ತ ದಡಿ, ಬರುವ ನಿನ್ನ ಜಡಿ ನಿನ್ನ ಜಡಿ. ಸೋ ನೈಸ ಕೊಡಕಿಸ್ಸ, ನೀ ಮಾಡ್ಕೋ ಬ್ಯಾಡ ಮಿಸ್ಸ, ಈ ಪೀಸ ನಿಂಗ ಫಿಕ್ಸ ಮಾಡಿ ಹೇಳತೇನ ಪ್ರಾಮಿಸ ಮಾಮ.
ಕೈಯ
ಲಂಕದಾಗ ಮಸ್ತ ಕಾಣ್ತಿ ಲಾವಣ್ಯ,
ಏಯ್ ಮಾಸ್ತರ್ ಮಾಸ್ತರ್, ಅವಂದ ಅವಂದು ಹುರುಪೈ ತಡಿ, ನೀ ಎಬ್ಸಕ್ಕೆ ಆಮೇಲೆ. ಆ ಎಬ್ಬಸು ಮಾಮ.
ಕೈಯಂದ ಜಾರಿದಿ ಪ್ರಿಯ, ಕೈಯಂದ ಜಾರಿದಿ ಪ್ರಿಯ,
ವಾ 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 ವಾ,
ಮತ್ತೊಬ್ಬಗ ಮನಸ್ಸ.
ಕೈಯಂದ ಕವಿತ ಜಾರಿದಿ, ಮತ್ತೊಬ್ಬಗ ಮನಸ ಮಾರಿದಿ, ಹೂವ ಬಿಟ್ಟ ಹೂವಿಗ್ಯಾಕ ಹಾರಿದಿ, ಬಿಟ್ಟ ಹೋಗುವಾಗ ಕೊಟ್ಟ ಮಾತ ಮೀರಿದಿ, ಹೂವ ಬಿಟ್ಟ ಹೂವಿಗ್ಯಾಕ ಹಾರಿದಿ, ಬಿಟ್ಟ ಹೋಗುವಾಗ ಕೊಟ್ಟ ಮಾತ ಮೀರಿದಿ.
ಇವು ಗಣ ತಿಂಡೆ ಅವದಾನ ಮತ್ತ
ನಿಮ್ ನಾವು ನೀವು ಓಡಕ್ ಕುದುರೆ, ನಾವ್ ಎಂದರು ಮಾಡಾರ, ನಾವ್ ಹೆಂಗ್ ನಿಮ್ ಮುಂದ್ ಪಾಸ್ ಹಾಕಿವು?
ಅದು ಕರೇನ ಮಾಮ. ಹೊತ್ತಿರ್ಕೊಂಡು ನಿನ್ನ ಕುದುರೆ ಮಾಡ್ತೀನಿ ನಾ. ಈಗ ನಾ ಹಾಡ್ಲೇನು ಹಾಡ್ಲೇನು ಕೇಳ ಹಾಡ್ತೀನಿ.
ಹಾಡ್ರಲ್ಲ, ಹಾಡ್ರಿ.
ಇವಂದೋಳಿ ತಿಂಡಿ ಎದ್ದೈತ್ ನೋಡು. ಏಯ್ ಗಬ್ರೆ, ನಾನೈತ್ ನಾ ಹಾಡ್ತೀನಿ. ಏ ಜಿಂಕ ಆಮೇಲೆ, ಮೊದಲು ಮೊದಲು ಆಮೇಲೆ ಇದನ್ ಕೇಳು. ನಿಂದ ಆಗಲಿ ತಿಂಡಿ ಆಮೇಲೆ ನಾ ತಡಿಯೋ. ಹಂಗೆಲ್ಲ ಸಿಟ್ಟ ಆಗ್ಬೇಡ ಕಾಕ, ಆಮೇಲೆ ಎಬಸುದೈತಿ, ಸಮಾಧಾನ ಇರು. ಹ್ಮ್ ಬಿಟ್ಟೈತಿ ಬಾಳ ಕೆಟ್ಟ ತಂಡಿ ಹವ, ನಣಸಾಕ ಹತ್ತೈತ ಮಾವನ ಜೀವ. ಅಡ್ವಾನ್ಸ್ ಕೊಟ್ಟಾನ ಮಾಲಕ ಮಾವ, ಬಿಟ್ಟಾರ ತರ್ತಾನ ಕೊಡ್ಲಿಕ್ಕಾವ.
ಬಂತ ಟ್ಯಾಕ್ಟರ, ಫೋನ ಹಚ್ಚಿ ಹೇಳ್ಯಾನ ಡ್ರೈವರ, ಹೋಗೋಣ ನಡೆ ಬರ ಬರ. ಫೋನ ಹಚ್ಚಿ ಹೇಳ್ಯಾನ ಡ್ರೈವರ, ಹೋಗೋಣ ನಡೆ ಬರ ಬರ. ಏ ಮಣ್ಣಿ ತರ್ಲಕ ಹೋಗಿದ್ದೆ ಸ್ಟಾರ, ಅಂಗಡ್ಯಾಗ ಕುಂತಿತ್ತು ಈ ಪಿಗರ, ಕಿಶದಾಗ ಇರಲಿಲ್ಲ ಒಟ್ಟ ಚಿಲ್ಲರ, ಕೊಟ್ಟಾನು ಮಾಡಂತ ಫೋನ್ ಪೇ ನಂಬರ. ಚಾಲುವಾದ ನೋಡ, ಚಾಲುವಾದ ನೋಡ ಮೆಸೇಜ ಕಾಲಿಂಗ, ನನ್ನ ತಡೆಯೋರು ಯಾರ? ಚಾಲುವಾದ ನೋಡ ಇನ್ಸ್ಟಾ ಮೆಸೇಜ, ನನ್ನ ತಡೆಯೋರು.
ಲವ್ ಲವ್ ಆತು ಲಪಡಾತು ಮನ್ನಿ ಹಾಕಿ ಮದುವೆ ಆತು, ಕೈ ಮಗುತ್ತಿನ ಗೆಳೆಯ ಮದುವೆಗೆ ಬಾಳತಿ.
ಲವ್ವಾತೋ ಲಫಡಾತೋ ಮಣ್ಣಿಯಾಕಿ ಮದಿವಾತೋ, ಕೈ ಮುಗಿತಿ ಗೆಳತಿಗೆ ಬಾರೋ ಅಣತಿತ್ತೋ. ತಾಪಾತೋ ತ್ರಾಸಾತೋ ಹಂಗ ಮರೆಯುವುದು ತಿಳಿವಾತೋ, ಮರೆತಂಗ ಕಿವಿಕೊಟ್ಟ ಈ ಮಾತೋ. ಮಾಡ್ಕೊಲಿಲ್ಲ ನನ್ನ ಅರ್ಥ, ತಿಳಿಯಲಿಲ್ಲ ನನ್ನ ಗುರುತು, ಇಟ್ಟಿಲ್ಲ ನಾನಿನ ಹೊರತು, ಆತೀನಿ ನಂಗ ಮೋಸ, ಹೆಂಗಿರತೀನಿ ನನ್ನ ಮರೆತು. ಗೆಳತಿ ನನಗಂತೂ ಜೀವನ ಸಾಕಾತೋ. ತಾಪಾತೋ ತ್ರಾಸಾತೋ ಗೆಳತಿ ಹ್ಯಾಂಗ ಮರಿದಾತೋ, ಹಿಡಿದು ಸೂಗಿಗೆ ಬಾರೋ ಅಣತಿತ್ತೋ.
ಏ ಮಾಸ್ತರ, ಮಾಸ್ತರ, ನಿನ್ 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 ತಿಂಟೆ ನಿಂದು? ನೀ ಈಗ ನೋಡ ಹೇಳಕತ್ತಿ ನೋಡು, ಗಪ್ಕೊಂಡ್ರ ನೀ ಮಾಮ ಗಪ್ಕೊಂಡ್ರೆ ನಿಂದೊಳಿ ಅದ ಜಿಂಕ ಜಿಂಕ ಅನ್ಕೋತ. ಮಾಮ ನನಗ ನಿಂದ ಬೇಕು, ನಿಂದ ಯಬಸ್, ನಾ ಯಬಸ,
ನಂದ ಬೇಕು ಇರ್ಲಿ. ಹಾ ಎಬಸ್ಲಿ ಮೊದಲು. ನನ್ನ ನಿನ್ನ ಪ್ರೇಮ ಮಾತು ಮನದಲ್ಲಿ ಮುಚ್ಚಿ ಇಡಬೇಕು.
ನಾನು ಯಬಸ್ಲಿ.
ನನ್ನ ನಿನ್ನ ಪ್ರೇಮ ಮಾತು ಮನದಲ್ಲಿ ಮುಚ್ಚಿ ಇಡಬೇಕು. ರಾತ್ರಿ ನಿನ್ನ ಭೇಟಿಗೆ ಬರುತ್ತಲ್ಲ, ಬಾಗಲ ತೆರೆದ ಬಿಡಬೇಕು, ಬಾಗಲ ತೆರೆದ ಬಿಡಬೇಕು, ಬಾಗಲ ತೆರೆದ ಬಿಡಬೇಕು, ಬಾಗಲ ತೆರೆದ ಬಿಡಬೇಕು.
ರಾತ್ರಿ ಬರ್ರು ಮಾರ್ರೆ ನಿಂದು ಹಿಂಗ ಎಷ್ಟ್ ಮನಿಗೆ ಹೋಗಿ ಅನ್ಬೇಕು ರಾತ್ರಿ ಬಾಳ್.
ನೀ ಹೇಳಿದ್ರೆ ನೀ ಸುಳ್ಳು ಅನಿಸ್ತತಿ ಭಾಳ ಅದಾವ.
ಹಾ ನಿನ್ನವನ ಹಂಗ ಚಟ ಮಾಡಿ ಹಿಂಗ ರಸ ಇಲ್ದಂಗಾಗೀನಿ.
ಏ ಮತ್ ಹೌದು, ನಾ ಹಿಂಗ ಅದನು ಊರಂದ್ರ ನಂಬರ್ ಹಚ್ಚಿದ್ರ one two eleven.
ಜೋಕುಮಾರ ಊರ್ ಜೋಕುಮಾರ. ಹಾ ಹಚ್ಚಿದ್ರ One to eleven.
ಹೌದು.
ನಿನ್ನವನು ಊಟ ಆದ್ಮೇಲೆ ತಿತ್ತಾರ ಲವಂಗ, ಊಟ ಆದ್ಮೇಲೆ ತಿತ್ತಾರ ಲವಂಗ, ರಾತ್ರಿ ಬೇಕು ಪಲ್ಲಂಗ.
ಹ ಹಾ ಹಾ ಏ ಹೌದು, ಬರೋಬ್ಬರಿ.
ಈಗ
ನೀ ನನಗೆ ಬೇಕು, ಮತ್ತೊಬ್ಬಕ್ಕೆ ಬ್ಯಾಡ.
ಹಾ ಬ್ಯಾಡಿಲ್ಲ, ರಾತ್ರಿ ಬೆಳ್ತಾನ ಒಟ್ಟ ಇದ ಗುಂಗನಾಗರ ನೀ.
ಹಾ ಏ ಗೌ ಗುಂಗನಾಗ
ನೀ ನಾ ಹೊಯ್ ನಾ ಹೊಯ್ಕೋತನ ಮತ್ತ. ಏಯ್ ನೀ ಹೇಳು ಅದು ಅಪ್ಪನಿ. ಏಯ್ ಇವ್ ನೋಡೆ ಕರ್ಕೊಂಬಂದಿ ಅಲ್ಲಿ ನೀನು.
ಆ ನಾ ಏನ ಮಾಡೀನಿ ಕೆಡಕ, ನನ್ನ ಮಾಡಿ ಬಿಟ್ಟಿ ಕುಡುಕ.
ಇವ ನನ್ನೇನ್ ಹಾಡಕ್ ಬಿಡಲ್ಲ ಇವ. ಹೌದೌದ
ಏನ ಮಾಡಿದಿ ಕೆಡಕ, ನನ್ಯಾಕ ಮಾಡಿದಿ ಕುಡುಕ. ನಾ ಏನ ಮಾಡಿದಿ ಕೆಡಕ, ನನ್ಯಾಕ ಮಾಡಿದಿ ಕುಡುಕ. ಹುಡುಗ ಹುಡುಕಿದರು ಸಿಗೋದಿಲ್ಲ ಹೋ. ನಾ ಏನ ಮಾಡಿದಿ ಕೆಡಕ, ನನ್ಯಾಕ ಮಾಡಿದಿ ಕುಡುಕ. ನಾ ಏನ ಮಾಡಿದಿ ಕೆಡಕ, ನನ್ಯಾಕ ಮಾಡಿದಿ ಕುಡುಕ. ನನ್ನಂತ ಹುಡುಗ.
ಮಾಮ, ಏ ಮಾಮ, ಈಗ ಈಗ ನಂದೈತ್ ನಾ ಹಾಡ್ತೀನಿ ಕೇಳು. ಬಂದ್ರೆ ಮಾಮನ ಬುಲೆಟ್ ಗಾಡಿ ಕೇಳು, ಪಡ್ಡ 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 ಗಾಡಿ ಪಡ್ಡ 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 ಗಾಡಿ ಪಡ್ಡ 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 ಪಡ್ಡ. ದೋಸ್ತ ಮುಂದೆ ಕುಂತ ಮಾಮಗಳು ಪಿಕ್ಕಿ ಪಿಕ್ಕಿ ನೋಡತಾರ, ಮನದಾಗ ಕೈತೆ ದಡ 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 ದಡ, ಮನದಾಗ ಕೈತೆ ದಡ ದಡ ದಡ.
ಹಾ
ಏ ಮಾಮ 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 ಬುಲೆಟ್ ಮಾಮ, ಏ ಮಾ ಏ ಮಾಮ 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 ನಾಟಕ ಮಾವ.
ಕರ್ಕೊಂಡು ಹೋಗ್ತದ ರೆಡಿಯಾಗ ಪಡ್ಡ ಪಡ್ಡ ಬುಲೆಟ್ ಗಾಡಿ ಮ್ಯಾಗ, ಕರ್ಕೊಂಡು ಹೋಗ್ತದ ರೆಡಿಯಾಗ ಪಡ್ಡ ಪಡ್ಡ ಬುಲೆಟ್ ಗಾಡಿ ಮ್ಯಾಲ.
ಯಪ್ಪನಿ ರಾತ್ರಿ ಬೆಳತರ ಕೆಟ್ಟದ್ರ ಬಿಡಕ್ಕೆಲ್ಲ ಬರೋದಿಲ್ಲ.
ಪೈರಿಂಗ ನೋಡ ಪೈರಿಂಗ
ಹೌದಾ? ನನ್ನ ಗಾಡಿ ಮ್ಯಾಲ
ಪೈರಿಂಗ ಗಾಡಿ ಪೈರಿಂಗ.
ನೀ ಹತ್ತಿರ, ನನ್ನ ಗಾಡಿ ಮ್ಯಾಲ ಅಂಜ ಬೇಡ ನಾ ಇರುವಾಗ ಯಾರ ಬಂದ್ರ ನೋಡುತ್ತೇನ ನೀ ಹತ್ತಿಗ. ಇದು ನೋಡಿ ಜೋಡ್ ಮಾಡ್ರಿ ಅವ್ ನನಗ.
Short and sweet dream girl.
ಅಲ್ಲ, ಬೇರೆ ಯಾರು ಹುಡುಗರು ಇದ್ದಿದ್ದಿಲ್ಲ ನಿಲ್ಲಿ?
ಇಲ್ಲ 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 ಇಲ್ಲ, ರಗಡೆ ಬಂದಾರ.
ಇಲ್ಲ ಅದ ಅದಾರ ಮಾಮ
ನಾ ನಾನು ಬರ್ತಾನ ಒಬ್ಬ ಬಂದ ಬರ್ತಾನ ಬರ್ತಾನ.
ಬರ್ತಾನ ಒಬ್ಬ.
ಹಾ ಬರ್ತಾನ ಬರ್ತಾನ.
ಆ ಪಿರ್ರ ಅವ ಅಲ್ಲ, ಈ ಊರನ್ ಹೊರ ಒಟ್ರು ಬರ್ಲಿ. ಏ ಮಾಮ, ಈಗ ನಾ ಹಾಡ್ತೀನಿ ಕೇಳು.
ಹಾಕ್
ಹತ್ತಿ ತಂಡಿ ಬಿಚ್ಚೋ ನಿನ್ನ ಗುಂಡಿ, ಬಾಯಾಗ ಇಡತಿನ ಉಂಡಿ, ಏನೋ ಸೊಳಕೆ ನಿನ್ನ ತಿಂಡಿ. ಹತ್ತೈತೆ ತಂಡಿ ಬಿಚ್ಚೋ ನಿನ್ನ ಗುಂಡಿ, ಬಾಯಾಗ ಇಡತಿನ ಉಂಡಿ.
ಏನಮ್ಮ ನಿನ್ನ ತಿಂಡಿ?
ಕಂಡಿ ಕಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಫ್ಯಾಷನ್ನ.
ಅರೇ
ಕಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಫ್ಯಾಷನ್ನ. ಹರೇದ ಹುಡುಗರ ಮುದುಕರಿಗೆಲ್ಲ ಹಿಡಿದಿದಿ ಟೆನ್ಷನ್ನ. ಹರೇದ ಹುಡುಗರ ಮುದುಕರಿಗೆಲ್ಲ ಹಿಡಿದಿದಿ ಟೆನ್ಷನ್ನ.
ನಾ ಸೊಳಕೆ ಅದನ್ನ ಹತ್ತು ಭಾಗನ ಎಚ್ ಎಫ್ ಹನ್ನೆರಡು ಗಾಡಿ ಹೋಗುದು ಕೋಳಿ ಗೋಡ್ ಗೋಟ್ ಕುಂದ್ರಾಕ.
ಗೋಟ್ ಕುಂದ್ರಾಕ?
ಹೌದು.
ನಾ ಗೋಟ್ ಗಿಟ್ ಕುಂದ್ರಲ್ಲ, ನಮ್ಮ ಡೈರೆಕ್ಟ್ ಗಜಮಾನ.
ಓಕೆ, ನೀ ಹೇಳಿದ ಕರೆಕ್ಟ್ ಆತ್ಲ, ಮತ್ ನನಗೆ ಬೇಕಾಗಿದ.
ಏ ಏ ಏ ಮಾಮ, ಈಗ ನಾ ಹಾಡ್ಲೇನ್ ಬೇಡ?
ಹಾಡ್ಲ.
ಹಾಡ್ಲೇನು?
ಹಾಡ.
ಯವ್ವ, ನಾ ಏನೋ ಕೌಟಿಗೆ ಮಾವುಗಳು ಬಿರುಸಿದಾರ ಸಿರೋಳದಿಂದ ಬಂದೇನಿ ಇಲ್ಲಿ.
ಹಾ.
ಅಲ್ಲ, ಯಾವ ಹೋರುಗಳು ಹುರುಪಿಲ್ಲ.
ಹೂಲಲ್ಲ.
ಅದಿರಿಲ್ಲ.
ಹಾ.
ಹೆಚ್ಚಿ ಈ ಗುಂಪಿನಾಗ ಯಾರು ನಮ್ಮ ಉಡಾ ಡ್ರೈವರ್ಗಳು ಇದ್ರೇನು? ಅದ್ರ ಕೇಳ ಮಾಮ, ನಾ ಹಾಡ್ತೀನಿ ಈಗ.
ಹಾಡ್.
ಉಡಾಳ ಡ್ರೈವರಿಂದ ಹೂವರಿ ನಾನು, ಊರಾಗ ಬಾಳ ಫೇಮಸ್. ಬಡತನ ಇದ್ದರೆ ಬರ್ತೇನ ಮಾಮ, ಮಾಡಿ ಹೇಳತೇನ ಪ್ರಾಮಿಸ್. ಮಾಡ್ಕೊ ಬ್ಯಾಡ ನೀ ತ್ರಾಸ, ಅತ್ತಿ ಮಗ ನೀ ಕಾಸ, ಅವ್ವ ಅಪ್ಪನ ಒಪ್ಪಿಸಿ ನಾವು ಏರೋಣಂತ ಬೆಂದಾಸ. ಉಡಾಳ ಡ್ರೈವರ್ ಲವರ್ ನಾನ, ಊರಾಗ ಬಾಳ ಫೇಮಸ್. ಬಡತನ ಇದ್ದರು ಬರ್ತೇನ ಮಾಮ, ಮಾಡಿ ಹೇಳತೇನ ಪ್ರಾಮಿಸ್.
ಮುಂಜಾನೆ ಹಿಡದ ಸಂಜಿತನ, ಸಂಜೆ ಹಿಡ್ದ ಮುಂಜಾನೆತನ, ಮುಂಜಾನೆ ಹಿಡ್ದ ಸಂಜಿತನ, ಸಂಜೆ ಹಿಡ್ದ ಮುಂಜಾನೆತನ, ಸಂಜೆ ಹಿಡ್ದ ಮುಂಜಾನೆತನ.
ಹುಡುಗ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಮಾವ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ. ಹೆಂಗ ಹೆಂಗರ ಹೆಂಗ ಹೆಂಗರ ಹೆಂಗ ಹೆಂಗರ ಹೆಂಗ ಹೆಂಗರ ಹೆಂಗ ಹೆಂಗರ ಹೆಂಗ ಹೆಂಗರ ಆಗತೈತೆ ಮನದಾಗ ಮಾಮ.
ನಡಿ
ಏ ಮಾಮ, ಲೇ ನಿನ್ನ ಸೊಳಕ ಮಾರ್ಯಾಗರ ಮಣ್ಣು ಹಾಕಲೆ ಬರ್ದೇನು?
ಬರ್ತಲ್ಲ.
ಹೋಗು ನಡಿ ಪಡದ ಗಾಡ್ಯಾಗ. ಹುಡುಗ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಮಾವ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ. ಹೆಂಗ ಹೆಂಗರ ಹೆಂಗ ಹೆಂಗರ ಹೆಂಗ ಹೆಂಗರ ಹೆಂಗ ಹೆಂಗರ.
ಹೆಂಗ ಹೆಂಗಾರ ಹೆಂಗ ಹೆಂಗಾರ ಹೆಂಗ ಹೆಂಗಾರ ಆಗತೈತೆ ಮನದಾಗ. ಮಾಮ
ಓ
ಯಾ ಮಾಮ ಹೋಗು ನೋಡಿ ಕಬ್ಬಿನ ಪಡದಾಗ.
ಓ ಹುಡುಗಿ ನಿನ್ನ ಪರ್ಕಾರದಾಗ ಹಡಿಕ್ಯಾಕಿ ನೋಡಿದಾಗ, ಹುಡುಗಿ ನಿನ್ನ ಪರ್ಕಾರದಾಗ
ಪೂಜಾರಿ ನಾನಾಗುವೆ, ಮೂರು ಹೊತ್ತು ಪೂಜಾ ಮಾಡುವೆ, ಪೂಜಾರಿ ನಾನಾಗುವೆ.
ಮಾಡ್ಬಾ. ಹಾ ಮಾಡ್ಬಾ ಮಾಡ್ಬಾ
ಮತ್ ನಡಿ ಪಡಕ್ ಹೋಗುನು,
ಮಾಡ್ಬಾ ಅಂದ್ರು ಅಲ್ಲಿ ಅಂತನಲ್ಲ.
ಪಡಕ್ ಹೋಗುದು.
ಯಾರು ಅದಿರನ್ನ ಮಾಡೋರು? ಯವ್ವೋ ಯಾರು ಇಲ್ಲ ಇಲ್ಲ ಮಾಡೋರು.
ಹ್ಮ್ ಹ್ಮ್
ನಾ ಇದ್ರದ್ದು ಒಂದ ವಾಣಿಕ್ ಇದ್ರದ್ದು ವಾಣಿ ಕೆಟ್ಟ ಸಜ್ಜಿಲ್ಲ ತಿಳ್ಕೊಂಡು ನಿಂಬುದು ವಾಣಿಕ್ ಸಜ್ಜಿಲ್ಲ
ಏ ಅದು ಐತೆ ಐತೆ ಫುಲ್ ಐತೆ. ನಡಿ ಹೇಳಿ.
ಫುಲ್ ಐತ್ಯಾ?
ಹಾ ಹೇಳಿಲ್ಲ ಆಗ ಬಾತ್ ಮತ್ತ ಹೋಗುದಾದ್ರ.
ಏ ಮಾಸ್ತರ್ ಏ ಮಾಸ್ತರ್ ನಾ ಮುಂದಿನ ಸೀನಿಗೆ ಬರ್ಲೋಣ. ಕಟ್ ಕಟ್ ನನ್ನ ಸೀನ್ ಕಟ್ ನೋಡು. ಏ ಇದು ನೋಡೆ ಜೋಡ್ ಮಾಡ್ರಿ ಅವ್ ನನಗೆ ತಲೆ ತಿನ್ಕೋತ.
ಯಾಕ? ಹೌದು, ಏನ್ ಮಾಡಿಲ್ಲ ನಾ ನಿನಗ ತ್ರಾಸ ಹೇಳು.
ಹಾ ತ್ರಾಸಿನ ಚಾಲೂ ಆಗಿಲ್ಲ ನನಗೆ.
ಹಾ
ನನಗೆ ತ್ರಾಸ ಆಗಂಗ ಕಾಣಿತ ಉಣ್ಣಿಂದ ಮುರಿದ್ ನಿನ್ ಕೈಯಾಗ ಕೊಡ್ತೀನಿ ನಾ.
ಮುರ್ಯಾಕದೇನ ಸಾವಂತಿನಕಾಯಿ ಗಾಜರಿಕಾಯೋ ಅದು ಗೊತ್ತಿಲ್ಲ ಹೆಂಗ್ ಇರ್ತೈತೆ ಅದೇನ?
ಮತ್ತೇನು ಏನ ಇಲ್ಲಪ್ಪ ನಾ ನೋಡಿಲ್ಲ.
ಹಾ ನೋಡ್ಲಾರ್ದ ಹೆಂಗ್ ಹೇಳ್ತಿ ನೀನು?
ನಾ ಕೈ ಹೇಳಿ ನೀವು ಮಾಮ ಕೈ ಮುರಿದ್ ನಿನ್ ಕೈಯಾಗ ಕೊಡ್ತೀನಿ ಅಂತ.
ಚಾಲೋ ಮಾಡ ಮಾತು ಮತ್ತೆ ಯಾಕೆ ಸುಳ ನಡ.
ಸಾಕಾ?
ಹಾ ನೀನ್ ನಡ್ದೈತೆ.
ಸಾಕತ್ ಸಾಕತ್ ಸಾಕತ್.